Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಇದುವರೆಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದೀರೋ ಅವರೆಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನೂ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಮಗಿನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹ ಸಿಗುತ್ತೆ. SSLC ಫಲಿತಾಂಶ ಮುಗಿದಿದ್ದು ವಿದ್ಯಾರ್ಥಿಗಳೆಲ್ಲ ಮುಂದಿನ ಒಂದು ತರಗತಿಗಳಿಗೆ ತಯಾರಾಗುತ್ತಿದ್ದಾರೆ. SSLC ಮುಗಿದ ವಿದ್ಯಾರ್ಥಿಗಳಲ್ಲಿ PUCಯಲ್ಲಿ ಯಾವ ವಿಷಯ ಆಯ್ಕೆ ಮಾಡಿಕೊಳ್ಳುವುದು ಎಂಬ ಗೊಂದಲ ಇರುವುದು ಸಹಜ. ನೀವು PUCಯಲ್ಲಿ science ಆಯ್ಕೆ ಮಾಡಿಕೊಂಡರೆ ಭವಿಷ್ಯದಲ್ಲಿ ಏನೆಲ್ಲ ಅವಕಾಶಗಳಿರುತ್ತವೆ ಅಂತ ಈಗ ನೋಡೋಣ. ನೀವು PUCಯಲ್ಲಿ science ಮಾಡಿ PCMB ಆಯ್ಕೆ ಮಾಡಿಕೊಂಡಿದ್ದರೆ ನೀವು ಮೆಡಿಕಲ್ ಫೀಲ್ಡ್ಗೆ ಹೋಗಬಹುದು. ಡಾಕ್ಟರ್, ನರ್ಸ್ ಹೀಗೆ ವೈದ್ಯಕೀಯ ಕ್ಷೇತ್ರದ ಯಾವುದೇ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳುವ ಯೋಚನೆ ನಿಮಗಿದ್ದರೆ PUCಯಲ್ಲಿ ಬಯಾಲಜಿ ಅಥವಾ ಜೀವಶಾಸ್ತ್ರ ಆಯ್ಕೆ ಮಾಡಿಕೊಳ್ಳಿ. PUCಯಲ್ಲಿ science ಮಾಡಿದವರು ಇಂಜಿನಿಯರಿಂಗ್ BA ಮಾಡಬಹುದು. ನೀವು ಇಂಜಿನಿಯರಿಂಗ್ ಆಗುವ ಕನಸು ಕಂಡಿದ್ದರೆ ನಿಮಗೆ science ಬೇಕೇ ಬೇಕು. ಆದರೆ ನೀವು ಸಾಫ್ಟ್ವೇರ್, ಮೆಕ್ಯಾನಿಕಲ್, ಸಿವಿಲ್, ಎಲೆಕ್ಟ್ರಾನಿಕ್ ಯಾವ ವಿಭಾಗ ಆಯ್ಕೆ ಮಾಡಿಕೊಳ್ಳುತ್ತೀರಿ ಎಂಬುದರ ಮೇಲೆ ನೀವು PUCಯಲ್ಲಿ ಆಯ್ಕೆ ಮಾಡಿಕೊಳ್ಳುವ ವಿಷಯವು ಮುಖ್ಯವಾಗಿರುತ್ತದೆ. BSc PUC ಸೈನ್ಸ್ನಲ್ಲಿ science ಮಾಡಿದವರಿಗೆ ಇರುವ ಇನ್ನೊಂದು ಉತ್ತಮ ಅವಕಾಶ BScಯಲ್ಲಿ ಹಲವು ವಿಭಾಗಗಳಿವೆ. Food science, botany, biochemistry, microbiology, forestry, biotechnology, BSc electronics, physics, maths ಹೀಗೆ ಹಲವು ವಿಷಯಗಳಿವೆ. ಇದರಲ್ಲಿ ನಿಮ್ಮಿಷ್ಟದ ವಿಷಯದಲ್ಲಿ ನೀವು ಮಾಸ್ಟರ್ ಡಿಗ್ರಿ ಪಡೆದುಕೊಂಡರೆ ಖಂಡಿತ ಉತ್ತಮ ಅವಕಾಶ ಪಡೆಯುತ್ತೀರಿ. MBA ಕೂಡ ಆಯ್ಕೆ ಮಾಡಿಕೊಳ್ಳಬಹುದು. PUCಯಲ್ಲಿ science ಮಾಡಿದ್ದು ನಿಮಗೆ ಗಣಿತ ಹಾಗೂ ವ್ಯಾವಹಾರಿಕ ವಿಷಯದ ಮೇಲೆ ಹೆಚ್ಚು ಆಸಕ್ತಿ ಇದ್ದರೆ ನೀವು MBA ಮಾಡಿಕೊಳ್ಳಬಹುದು. MBA hospitality ಮ್ಯಾನೇಜ್ಮೆಂಟ್ಗೆ ಸಾಕಷ್ಟು ಅವಕಾಶಗಳಿವೆ. ಜನರಲ್ MBA ಮಾಡಿದರೂ ಅದರಲ್ಲಿ ನಿಮಗೆ ಬೇಕಾದ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. BTech PUC ಮಾಡಿದವರಿಗೆ ಇರುವ ಇನ್ನೊಂದು ಅವಕಾಶ BTechನಲ್ಲೂ ಹಲವಾರು ವಿಷಯಗಳು ಬರುತ್ತವೆ. ಇದರಲ್ಲಿ ನೀವು ಸೈಬರ್ ಸೆಕ್ಯುರಿಟಿಯಂತಹ ಕೋರ್ಸುಗಳನ್ನು ಆಯ್ಕೆ ಮಾಡಿಕೊಂಡರೆ ಸದ್ಯ ಅದಕ್ಕೆ ತುಂಬಾ ಬೇಡಿಕೆ ಇದೆ. ಡಿಪ್ಲೊಮಾ ಕೋರ್ಸುಗಳು PUCಯಲ್ಲಿ ನೀವು science ಮಾಡಿದ್ದು ಮೆಡಿಕಲ್ ಇಂಜಿನಿಯರಿಂಗ್ ಹೋಗುವ ಬಯಕೆ ನಿಮಗಿಲ್ಲ ಎಂದರೆ ಹಲವಾರು ವಿಷಯಗಳಲ್ಲಿ ಡಿಪ್ಲೊಮಾ ಕೋರ್ಸುಗಳನ್ನು ಮಾಡಿಕೊಳ್ಳಬಹುದು. Cyber security, forensic, information science ಹೀಗೆ ಹಲವಾರು ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ AI ಇದು ತಂತ್ರಜ್ಞಾನಕ್ಕೆ ಮಾತ್ರವಲ್ಲ, ಎಲ್ಲ ವಲಯದಲ್ಲೂ ಬೇಡಿಕೆ ಇರುವ ಕೋರ್ಸ್ ಆಗಿದೆ.
PUC ನಂತರ ನೀವು ಡೇಟಾ ಸೈನ್ಸ್ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳಬಹುದು. BSc, BTech, BCA ಹಾಗೂ ಇಂಜಿನಿಯರಿಂಗ್ನಲ್ಲೂ ಡೇಟಾ ಸೈನ್ಸ್ ಕೋರ್ಸ್ ಇರುತ್ತದೆ. PUC science ಮಾಡಿದವರಿಗೆ ಈ ಎಲ್ಲ ವಿಷಯಗಳಲ್ಲೂ ಹಲವಾರು ಆಯ್ಕೆಗಳಿರುತ್ತವೆ. ಮೆಡಿಕಲ್ ಒಂದರಲ್ಲೇ MBBS, BAMS, BDS, BMLT, BHMS, B Pharm, D Pharm ಹೀಗೆ ಇಂಜಿನಿಯರಿಂಗ್ನಲ್ಲೂ ಹಲವು ಅವಕಾಶಗಳಿವೆ. ಇದಲ್ಲದೆ ಆರ್ಮಿ, ನೇವಿ ಹೀಗೆ ಸೈನ್ಯದಲ್ಲೂ ಅವಕಾಶಗಳಿವೆ. ಈ ರೀತಿ ನಿಮ್ಮ ಮುಂದೆ ಹಲವಾರು ಅವಕಾಶಗಳಿವೆ. ಈ ಒಂದು ಅವಕಾಶಗಳಲ್ಲಿ ನಿಮಗೆ ಆಸಕ್ತಿ ಇರುವಂಥ ವಿಷಯಗಳನ್ನು ತೆಗೆದುಕೊಂಡು ಅದರಲ್ಲೇ ನೀವು ಮುಂದುವರಿದುಕೊಂಡು ನಿಮ್ಮ ಜೀವನದಲ್ಲಿ ನಿಮ್ಮ ಕನಸನ್ನು ನನಸಾಗಿ ಮಾಡಿಕೊಳ್ಳಬೇಕೆಂದು ಈ ವಿಡಿಯೋ ಮೂಲಕ ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.